Hi friends, welcome back to my channel. <laughs> Six month ಆಯಿತು ವೀಡಿಯೋನ ಹಾಕಿ, ಇವಾಗ ಮತ್ತೆ ಹಾಕ್ತಾಯಿದ್ದೀನಿ. ಏನಪ್ಪ ಇವರು ಒಂದು ಸಲ ಹಾಕ್ತಾರೆ ಒಂದು ಸಲ ಹಾಕಲ್ಲ ಅಂತಲ್ವಾ. ನಂದು ಫೋನು ಫೋನಿಂದು ಫ್ರಂಟ್ ಕ್ಯಾಮ್ರಾನೇ ಹೋಗ್ಬಿಟ್ಟಿತ್ತು. ಸಿಕ್ಸ್ ಮಂತ್ ಆಯಿತು. ನಾನು ವೀಡಿಯೋ ಮಾಡ್ತೀನಿ ಅಂದರೆ ಸೆಲ್ಫಿ ಕ್ಯಾಮ್ರಾ ತುಂಬಾ ಇಂಪಾರ್ಟೆಂಟು ವೀಡಿಯೋ ಮಾಡೋದಕ್ಕೆ. ಸೊ ಅದೇ ಇಲ್ಲ ಅಂದರೆ ವೀಡಿಯೋ ಮಾಡೋದಕ್ಕೆ ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ, ಅದಕ್ಕೆ ಸುಮ್ಮನೆ ಆಗಿಬಿಟ್ಟಿದ್ದೆ. ಬಟ್ ಇವಾಗ ಮಾಡ್ತೀನಿ, ಇನ್ಮೇಲೆ ಮಾಡ್ತೀನಿ. ಇನ್ನೊಂದು ಫೋನ್ ಇದೆ, ಅದರಿಂದ ಮಾಡ್ತೀನಿ, ಓಕೆನಾ. ಇವತ್ತು ಬಂದು ಸೋಮವಾರದ ವೀಡಿಯೋ ಇದು. ಬೆಂಗಳೂರಿಗೆ ಹೋಗ್ಬೇಕಿತ್ತು, ಅದಕ್ಕೆ ಮೂರು ಗಂಟೆಗೆ ಎದ್ದು ಹಸ್ಬೆಂಡ್ಗೆ, ನಾನು ಮಕ್ಕಳು ಮಾತ್ರ ಹೋಗ್ತೀವಿ, ಅದಕ್ಕೆ ಹಸ್ಬೆಂಡ್ಗೆ ರೊಟ್ಟಿ ಹಾಕಿ ಇಡ್ತಾಯಿದ್ದೆ. ಅವರಿಗೆ ತಿಂಡಿ ಮಾಡಿ ಇಟ್ಟು ಇವಾಗ ಬಂದು ನಾನು ರೆಡಿ ಆಗಿದ್ದೀನಿ. ನೋಡಿ, ಈ ಡ್ರೆಸ್ ಬಂದು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು, ಓಕೆನಾ. ಇದು ಮೇಲ್ಗಡೆ ಗ್ರೀನ್ ಕಲರ್ದು. ಇದಕ್ಕೆ ಆ್ಯಕ್ಚುಲಿ ನಾನು ಯೆಲ್ಲೋ ಕಲರು ಪ್ಯಾಂಟ್ನ ಸ್ಟಿಚ್ ಮಾಡಿದ್ದೆ, but pink colour pink colour stitch ಮಾಡಿದ್ದೆ. ಬಟ್ ಯಾಕೋ ಅದು ಪಿ ಎಲ್ಲೋ ಪಿಂಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಸೊ ಇದು ಚೆನ್ನಾಗಿದೆ ಅಂತ ಈ ಕಲರ್ ಸೆಟ್ ಆಗುತ್ತೆ ಅಂದ್ಬಿಟ್ಟು ಮಕ್ಕಳಿಬ್ಬರು ಮಲಗಿದ್ದಾರೆ. ಇವಾಗ ಒಂದು ಫೇಸ್ ವಾಶ್ ಮಾಡಿಕೊಂಡು ಈಗ ಟೋನರ್ನ ಹಾಕೋತಾ ಇದ್ದೀನಿ. ನಾನೊಂದಿನ ತೋರಿಸಿದ್ದೆ ಅಲ್ವಾ, ರಿದ್ದಿ ಲೈಫ್ದು ಸ್ಕಿನ್ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ಸಖತ್ತಾಗಿ ರಿಸಲ್ಟ್ ಬರುತ್ತೆ ಅದರಲ್ಲಿ. ನಾನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ನನಗೇನು ಎಕ್ಸ್ಪೀರಿಯೆನ್ಸ್ ಆಯಿತು ಹರ್ಬಲ್ ಲೈಫಿಂದ. ಹೀಗೆ ಕೆಲವೊಬ್ಬರು ವೀಡಿಯೋಸ್ನ ನೀವು ನೋಡ್ತಾ ಇರ್ತೀರಲ್ವ, ಅದ್ರ ಬಗ್ಗೆ ಸೈಡ್ ಎಫೆಕ್ಟ್ ಹಂಗೆ ಹಿಂಗೆ ಅಂತ ಹಾಕ್ತಿದ್ದಾರೆ. ನಾನು ಯೂಸ್ ಮಾಡೋಕ್ಕಿಡ್ದು ಒಂದು ವರ್ಷದ ಮೇಲೆ ಟೂ ಮಂತ್ಸ್ ಆಯಿತು, ಓಕೆ. ನಾನು ನನ್ನ ಬೆಸ್ಟ್ ಎಕ್ಸ್ಪೀರಿಯೆನ್ಸ್ನ ನಾನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಡೈಲಿ ಶೇರ್ ಮಾಡ್ತೀನಿ. ಇವಾಗ ಬಂದು ಫಸ್ಟ್ ನಾನು ರೆಡಿ ಆದರೆ ಆಮೇಲೆ ಮಕ್ಕಳನ್ನ ಎಬ್ಬಿಸ್ಬೋದಲ್ವ. ನಿತ್ಯಗೆ ನೈಟೇ ಪ್ಯಾಂಪರ್ಸ್ ಬಟ್ಟೆ ಎಲ್ಲ ಹಾಕಿ ಮಲಗಿಸ್ಬಿಟ್ಟಿರ್ತೀನಿ, ಏಕೆಂದರೆ ಅವಳು ಮತ್ತೆ ಆಗ ಎದ್ದು ನಾಲ್ಕು ಗಂಟೆಲಿ ಎದ್ದು ಅವಳನ್ನ ರೆಡಿ ಮಾಡೋದಕ್ಕಾಗಲ್ಲ, ಅವಳು ಕಂಫರ್ಟಬಲ್ ಅನಿಸಲ್ಲ. ಅದಕ್ಕೆ ಮತ್ತೆ ಅಲ್ಲಿ ಹೋದಾಗ ಒಂದು ಸಲ ಅವಳದು ಪ್ಯಾಂಪರ್ಸ್ ಡ್ರೆಸ್ ಎಲ್ಲ ಚೇಂಜ್ ಮಾಡೋಣ ಅಂತ ನೋಡಿ ಇವಾಗ ರೆಡಿ ಆದೆ. ನನಗೆ ಹಣೆ ಮೇಲೆ ಕುಂಕುಮ ಇಟ್ಟಿಲ್ಲ ಅಂದರೆ ಅದು ಅದು ಪರ್ಫೆಕ್ಟ್ ಅಂತ ಅನ್ಸೋದೇ ಇಲ್ಲ ಹೊರಗಡೆ ಹೋಗ್ಬೇಕಾದ್ರೆ. ಸೊ ಅದನ್ನು ಇಟ್ಕೊಂಡೆ. ಆಮೇಲೆ ತೇಜು ಕೂಡ ಎದ್ದು ಅವ್ರು ಕೂಡ ಅವಳು ಕೂಡ ರೆಡಿ ಆದಳು. ಅವಳು ಒಂದು ಸ್ಕರ್ಟ್ ಮತ್ತು ಟೀ ಶರ್ಟ್ನ ಅಷ್ಟೇ ವೇರ್ ಮಾಡಿದ್ದು. ಅಷ್ಟರಲ್ಲಿ ಪಾಪುನ ಎಬ್ಬಿಸಿ ಅವಳಿಗೆ ಡೈನೋ ಶೇಕ್ನ ಕೊಟ್ಟಿದ್ದೀನಿ. ಕಿಡ್ಸ್ ನ್ಯೂಟ್ರಿಷನ್ ಡೈನೋ ಶೇಕ್ ಅದನ್ನು ಕೊಟ್ಟಿನಿ, ಪ್ರತಿದಿನ ಕೊಡ್ತೀನಿ ನಾನು, ಓಕೆನಾ. ಅವಳು ಇವಾಗ ಯಾಕೆಂದರೆ ಇವಾಗ ಹಾಲು ಮತ್ತು ಡೈನೋ ಶೇಕ್ ಕುಡಿದ್ಬಿಟ್ರೆ ಬಸ್ಸಲ್ಲಿ ನಿದ್ದೆ ಮಾಡಿಬಿಡ್ತಾಳೆ, ನಾನು ಮಧ್ಯದಲ್ಲಿ ಕೊಡು ಅಂತಾಳೆ. ಅದಕ್ಕೆ ಮನೇಲೇ ಒಂದು ಸಲ ಕುಡಿಸ್ಕೊಂಡು ಹೋಗೋಣ ಅಂತ ಕೊಟ್ಟೆ. ನಾನು ಬಂದು ಟ್ರೈನಿಂಗಿಗೆ ಹೋಗ್ತಾಯಿದ್ದೀನಿ ಇವತ್ತು ಸೋಮವಾರ. ಪ್ರತಿ ಸೋಮವಾರ ಮಂಡೇ ಟ್ರೈನಿಂಗ್ ಇರುತ್ತೆ ಪ್ರಾಡಕ್ಟ್ಸ್ ಬಗ್ಗೆ. ಸೊ ಅದಕ್ಕೆ ನಾನು ಬೆಂಗಳೂರಿಗೆ ಹೋಗೋದು. ಎದ್ದ ತಕ್ಷಣ ನಿತ್ಯ ಎಷ್ಟೊತ್ತಿಗೆ ಎದ್ದೇಳಲಿ, ಫೋರ್ ಓ ಕ್ಲಾಕ್ ತ್ರೀ ಓ ಕ್ಲಾಕಿಗೆ ಎದ್ರೂ ಅವಳು ಟಿ ವಿ ಆನ್ ಮಾಡಲೇಬೇಕು, ಅದು ದೊಡ್ಡ ಪ್ರಾಬ್ಲಮ್ಮು. ಓಕೆ, ಇವಾಗ ಮಕ್ಕಳನ್ನೆಲ್ಲ ಕರ್ಕೊಂಡು ಇವಾಗ ಫೋ ಟೈಮ್ ಬಂದು ಫೋರ್ ಫೋರ್ ಓ ಕ್ಲಾಕ್ ಆಗಿತ್ತು. ಇವಾಗ ಬೈಕಲ್ಲಿ ಹೊರಡ್ತಾ ಇದ್ದೀವಿ. ಬೈಕಲ್ಲಿ ಏನಕ್ಕೆ ಹೋಗ್ತೀನಿ ಅಂದರೆ ಹಸ್ಬೆಂಡ್ ಬಿಟ್ಕೊಡ್ತಾರೆ, ಬಿಟ್ಕೊಡಲ್ಲ ಅಂತಲ್ಲ. ಇವಾಗ ಈ ಕಡೆಯಿಂದ ಬಿಟ್ಕೊಟ್ಟಿರ್ತಾರೆ, ಓಕೆನಾ. ಮತ್ತೆ ಆ ಕಡೆಯಿಂದ ಬರೋಷ್ಟ್ರಲ್ಲಿ ನಾನು nine thirty ten o'clock ಆಗಿಬಿಡುತ್ತೆ. ಆ ಟೈಮಿಂಗ್ಸಿಗೆ ಅವ್ರು ಇರಲ್ಲ. ಬೋರ್ ಗಾಡಿಯಲ್ಲೆಲ್ಲರೂ ಹೋಗಿದ್ರೆ ಬೋರ್ವೆಲ್ ಹತ್ರ ನನಗೆ ಕರ್ಕೊಂಡು ಬರೋದಕ್ಕಾಗಲ್ಲ ಅವರು. ಅದಕ್ಕೆ ಏನು ಮಾಡ್ತೀವಿ ಏನು ಮಾಡ್ತೀವಿ ಅಂದರೆ ಬೈಕಲ್ಲೇ ಹೋಗ್ಬಿಡ್ತೀವಿ.
ಏನಾಗಲ್ಲ, ಭಯ ಅಂತ ಏನು ಅನಿಸಲ್ಲ. ಇವಾಗ ಸ್ವಲ್ಪ ಧೈರ್ಯ ಬಂದಿದೆ ನನಗೆ ಗೊತ್ತಾ. ಅದಕ್ಕೆ ಇವಾಗ ಬೈಕಲ್ಲಿ ಹೋಗಿ ಮಕ್ಕಳನ್ನ ಕರ್ಕೊಂಡೋಗಿ ನಿತ್ಯನ ಏನು ಮಾಡ್ತೀನಿ ಅಂದರೆ, ಅಂದರೆ ಇವಾಗ ಇವಾಗ ಹೋಗ್ಬೇಕಾರೆ ಅಂತಲ್ಲ, ಇವಾಗ ಚಳಿ ಇರುತ್ತಲ್ವ, ಅದಕ್ಕೆ ನಿತ್ಯನ ಹಿಂದೆ ಕೂರಿಸ್ಬಿಡ್ತೀನಿ ತೇಜು ಹತ್ರ. ಇನ್ನು ಬೇರೆ ಟೈಮಲ್ಲೆಲ್ಲ ನಾನು ಸಿಂಗಲಾಗಿ ತೇಜನ್ನ ಕರ್ಕೊಂಡು ನಿತ್ಯನ ಕರ್ಕೊಂಡು ಹೋಗ್ತೀನಿ ಮಾರ್ನಿಂಗ್ ಟೈಮಲ್ಲೆಲ್ಲ ಅಂದರೆ ಮುಂದೆ ನಿಲ್ಲಿಸ್ಕೊಂಡು ಸೊಂಟಕ್ಕೆ ವೇಲ್ ಕಟ್ಕೋತೀನಿ. ಅದು ಕಂಫರ್ಟಬಲ್ ಅನಿಸುತ್ತೆ ನನಗೆ ಓಡಿಸೋದಕ್ಕೂ ಮತ್ತು ಅವಳಿಗೂ. ಇಲ್ಲಾಂದರೆ ಅವಳು ಬ್ರೇಕ್ ಹಾಕ್ದಾಗೆಲ್ಲ ಮುಂದೆ ಮುಂದೆ ಬೀಳ್ತಿರ್ತಾಳೆ, ಇಲ್ಲಾಂದರೆ ಆ ಕಡೆ ಈ ಕಡೆ ಬೀಳ್ತಿರ್ತಾಳೆ. ಅದಕ್ಕೆ ವೇಲ್ ಕಟ್ಕೊಂಡು ಕರ್ಕೊಂಡು ಹೋಗ್ತೀನಿ. ಆಮೇಲೆ ಹಾಂ ಮತ್ತೆ ಮತ್ತೆ ಹೊಳೆನರಸೀಪುರಕ್ಕೆ ಬಂದ್ವಿ. ಬಂದುಬಿಟ್ಟು ಬೈಕ್ನ ಸ್ಟ ಇದಕ್ಕೆ ಹಾಕ್ಬಿಡ್ತೀನಿ, ಪಾರ್ಕಿಂಗ್ ಏರಿಯಾಗೆ ಹಾಕ್ಬಿಟ್ಟು ಟ್ವೆಂಟಿ ರುಪೀಸ್ ಚಾರ್ಜ್ ತೊಗೋತಾರೆ ಟ್ವೆಂಟಿ ಫೋರ್ ಅವರ್ಸಿಗೆ ಟೂ ವೀಲರ್ಸ್ಗೆ. ಅಲ್ಲಿಗೆ ಸ್ಟ ಹಾಕ್ಬಿಟ್ಟು ಬಸ್ಸು ಬಸ್ ಸ್ಟ್ಯಾಂಡಿಗೆ ಬರೋಲ್ಲ ಬೆಳಿಗ್ಗೆ ಹೊತ್ತು ಹೊಳೆನರಸೀಪುರದಲ್ಲಿ. ಗಾಂಧಿ ಸರ್ ಇದು ಅಂಬೇಡ್ಕರ್ ಸರ್ಕಲ್ ಇದೆಯಲ್ಲ ಅಲ್ಲಿಗೆ ಬರುತ್ತೆ, ಸೊ ಅಲ್ಲಿಗೆ ಬರುತ್ತೆ ಬಸ್ಸು. ಸೊ ಹಂಗಾಗಿ ಬೈಕ್ನ ಹಾಕ್ಬಿಟ್ಟು ಕರ್ಕೊಂಡು ಹೋದೆ ಮಕ್ಕಳನ್ನ, ತಲೆಗೆಲ್ಲ ಕಟ್ಕೊಂಡೆ ಕರ್ಕೊಂಡೋಗಿರ್ತೀನಿ. ಆಮೇಲೆ ಇದರಲ್ಲಿ ಬಸ್ಸು ಬೇಲೂರು ಕ್ರಾಸಲ್ಲಿ ತಿಡಿ ನಿಲ್ಲಿಸಿದಾಗ ನಿತ್ಯಗೊಬ್ಬರು ಫ್ರೆಂಡ್ ಆಗಿಬಿಟ್ರು ಮುಂದ್ಗಡೆ ಸೀಟಲ್ಲಿ. ಅವ್ರ ಜೊತೆ ಆತ ಆಟ ಆಡ್ಕೊಂಡಿದ್ರು. ತೇಜು ಹೋಗಿದ್ರು, ನಿದ್ದೆಗೆ ಹೋಗಿದ್ರು. ಅದಾದ್ಮೇಲೆ ಬಂದು ನಿತ್ಯ ಸ್ವಲ್ಪ ಹೊತ್ತು ಪಾಪು ಜೊತೆ ಮುಂದೆ ಇದ್ದು ಪಾಪು ಜೊತೆ ಆಟ ಆಡಿದ್ಲು. ಅವಳೇನು ಹಿಂಸೆ ಕೊಡೋದಿಲ್ಲ ಬಸ್ಸಲ್ಲೆಲ್ಲ, ಹೋಗಿದ್ದ ಕಡೆ ಎಲ್ಲ ಹಿಂಸೆ ಕೊಡೋದಿಲ್ಲ. ಅವಳ ಪಾಡಿಗೆ ಅವಳು ಕೂತ್ಕೊಂಡು ಆಟ ಆಡ್ತಾಳೆ. ಅವಳಿಗೆ ಕಂಫರ್ಟಬಲ್ಲಾಗಿ ಫೀಲ್ ಆಗುತ್ತೆ. ಹಂಗಾಗಿ ನಾನು ಅವಳು ಒನ್ ಫೀಡ್ ಮಾಡ್ಬೇಕಾರ್ಲಿಂದನೂ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇವಾಗ ಫೀಡಿಂಗ್ ಸ್ಟಾಪ್ ಮಾಡಿದ್ದೀನಲ್ವ, ಫೀಡಿಂಗ್ ಮಾಡ್ಬೇಕಾರ್ಲಿಂದನೂ ಕರ್ಕೊಂಡು ಹೋಗ್ತೀನಿ. ಅವಳೇನು ಕಿರಿಕಿರಿ ಆ ಥರ ಎಲ್ಲ ಮಾಡಲ್ಲ. ಅವಳಿಗೆ ಎಕ್ಸ್ಟ್ರಾ ಒಂದು ಬುಕ್ಕು ಪೆನ್ನೆಲ್ಲ ತೊಗೊಂಡೋಗಿರ್ತೀನಿ, ಕುತ್ಕೊಂಡು ಆಟ ಆಡ್ತಾಳೆ. ಬಸ್ಸಲ್ಲಂತೂ ಆ ಪಾಪುನ ಬಿಟ್ಟು ನನ್ನ ಹತ್ರ ಬರ್ತಾನೇ ಇಲ್ಲ. ನನ್ನ ತೊಡೆ ಮೇಲೆ ನಿಂತ್ಕೊಂಡು ಆಡ್ತಿದ್ದಾಳೆ. ನನಗೆ ಕಾಲೆಲ್ಲ ಪೇಯ್ನ್ ಬಂತು. ಅವಳನ್ನ ಅವಳನ್ನ ಮೇಂಟೈನ್ ಮಾಡೋದು ಕಷ್ಟ ಅಲ್ಲ, ಅವಳು ತೊಡೆ ಬಿಟ್ಟು ಇಳಿಯಲ್ಲ ಬಸ್ಸಲ್ಲೆಲ್ಲ. ಆವಾಗ ಸ್ವಲ್ಪ ಕಾಲೆಲ್ಲ ಪೇಯ್ನ್ ಬಂದಿರುತ್ತೆ ಅಷ್ಟೇ. ನೋಡಿ ಇವಾಗ ಆ ಪಾಪು ಜೊತೆ ಎಷ್ಟು ಚೆನ್ನಾಗಿ ಆಟಾಡ್ತೀನಿ, ತುಂಬ ಚೆನ್ನಾಗಿ ಆಟಾಡ್ತಾಳೆ ನಿತ್ಯ. ನಿಮಗೆ ನೆಕ್ಸ್ಟ್ ನಾನು ವೀಡಿಯೋ ಮಾಡ್ತೀನಿ, ಇನ್ನು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ. ನಿಜವಾಗ್ಲೂ weekly three to four videos ಬಂದೇ ಬರುತ್ತೆ. ಅದಾದಮೇಲೆ ಬಂದು ನಾವು ಕ್ಲಬ್ಬಿಗೆ ಹೋಗ್ತಾಯಿದ್ವಿ ಇವತ್ತು ಮೇಡಮ್ ಕ್ಲಬ್ಬಿಗೆ. ನಮ್ಮದು ಮೆಂಟರ್ ಕ್ಲಬ್ ಇರೋದು ಬೆಂಗಳೂರಲ್ಲಿ ವಿದ್ಯಾರಣ್ಯಪುರಮಲ್ಲಿ ಕ್ಲಬ್ ಇದೆ, ಅಲ್ಲಿಗೆ ಬಂದ್ವಿ. ಆ ಕ್ಲಬ್ದೇನು ವೀಡಿಯೋ ಮಾಡಲಿಲ್ಲ ನಾನು, ಇಷ್ಟೇ ಕ್ಲಬ್ ಹತ್ರ ವೀಡಿಯೋ ಮಾಡಿದ್ದು. ಕ್ಲಬ್ಬಿಗೆ ಹೋಗಿ ಆ ಶೇಕ್ನ ಅಲ್ಲೇ ಕುಡ್ಕೊಂಡು ಮಾರ್ನಿಂಗ್ ಶೇಕ್ನ, ಆಮೇಲೆ ಟ್ರೈನಿಂಗ್ ಅಲ್ಲಿಗೆ ಬಂದ್ವಿ. ಟ್ರೈನ್ ನಾನು ಮಂತ್ಲಿ ಟೂ ತ್ರೀ ಟೈಮ್ಸು ಹೋಗ್ತೀನಿ ಟ್ರೈನಿಂಗಿಗೆ. ನನ್ನ ಜೊತೆ ತೇಜುಗೀಗ ರಜಾ ಅಲ್ವಾ, ತೇಜು ಬಂದಿದ್ದಾಳೆ ನೋಡಿ ನಿತ್ಯನ. ಅವಳಿಗೊಂದು ಚೇರು, ಒಂದು ಪೆನ್ನು, ಒಂದು ಪೇಪರ್, ಒಂದು ಬುಕ್ಸ್ ಕೊಟ್ಟರೆ ಅವಳ ಪಾಡಿಗೆ ಅವಳು ಏನಾರು ಕುತ್ಕೊಂಡು ಬರೀತಿರ್ತಾಳೆ. ಇವತ್ತಿನ ಬಂದು ಪ್ರಾಡಕ್ಟ್ಸ್ ಬಗ್ಗೆ ಇನ್ಫಾರ್ಮೇಷನ್, ಇವತ್ತು ಪ್ರಾಡಕ್ಟ್ಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋರು ಇವರಿಬ್ಬರು. ಸೊ ಹಾಗಾಗಿ ಸ್ಟೇಜ್ ಮೇಲೆ ಬಂದಾಗ welcome ಡ್ಯಾನ್ಸ್ನ ಮಾಡ್ತಾಯಿದ್ದಾರೆ. ಏನೋ ಒಂದು ಫುಲ್ ಫ್ಯಾಮಿಲಿ ಸಿಕ್ತಂಗೆ ನನಗೆ ಹರ್ಬಲ್ ಲೈಫ್ದು ತುಂಬಾ ಸಿ ಹರ್ಬಲ್ ಲೈಫಲ್ಲಿ ಸಿಕ್ಕಿದೆ ನನಗೆ. ನಾನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ವೀಡಿಯೋನ ನಾನು ನಿಮಗೆ ಎಲ್ಲನೂ ಶೇರ್ ಮಾಡ್ತೀನಿ.
ಇದ್ರ ಬಗ್ಗೆ ನಾವು ಅಲ್ಲಿ ಟ್ರೈನಿಂಗಿಗೆ ಹೋಗ್ತೀವಲ್ವ, ಅಲ್ಲಿ ಟ್ರೈನಿಂಗ್ನ ಮುಗಿಸ್ಕೊಂಡು ಏನು ಅಂದರೆ ನಾ ಮಧ್ಯಾಹ್ನ ತ್ರೀ ತ್ರೀ ತರ್ಟಿವರೆಗೂ ಇರ್ತೀನಿ ನಾನು ಅಷ್ಟೇ, ಅದ್ರ ಮೇಲೆ ಇರೋದಿಲ್ಲ. ಹಬ್ಬ ಅಂದರೆ ಫೋರ್ ಓ ಕ್ಲಾಕ್ ಅಷ್ಟು, ಆಮೇಲೆ ಬಂದುಬಿಡ್ತೀನಿ. ನೋಡಿ ನಿತ್ಯಂಗೆ ಈ ಥರ ಒಂದು ಪೆನ್ನು ಒಂದು ಬುಕ್ಕು ಕೊಟ್ಟರೆ ಸಾಕು, ಅವಳಿಗೆ ಏನು ಬೇಕಾದ್ ಬರ್ಕೊಂಡು ಕುತ್ಕೋತಾಳೆ. ಈ ಥರ ಮಕ್ಕಳಿದ್ರೆ ಯಾರಿಗೆ ಹಿಂಸೆ ಅನ್ಸುತ್ತಲ್ವ, ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ಬೋದು. ಒಂದೊಂದು ಸಲ ಅವ್ರ ಅಪ್ಪನ ನೆನಪಾಗ್ದಾಗ ಕೇಳ್ತಾಳೆ, ಅಂದರೆ ಈಗ ರೋಡಲ್ಲೆಲ್ಲ ಕಾರು ನಮ್ಮ ನಮ್ಮ ಕಾರ್ ಥರ ಕಾರ್ ಹೋದಾಗ ಅಲ್ಲಿ ಪಪ್ಪ ಅಲ್ಲಿ ಪಪ್ಪ ಅಂತ ಕೇಳ್ತಾಳೆ. ಅದು ಬಿಟ್ಟರೆ ಸೊ ನಾವು ಕಂಫರ್ಟಬಲಾಗಿರ್ತಾಳೆ ನನ್ನ ಜೊತೆ. ತುಂಬ ಜನ ಬರ್ತಾರೆ, ತುಂಬ ಜನ ಬಂದು ಅಲ್ಲೇ ಕಲಿತು ಕೋಚಿಂಗ್ ಮಾಡ್ತಾರೆ. ಅಲ್ಲಿ ಕೋಚಸ್ಗಳು ಮಾತ್ರ ಹೋಗೋದು, ಯಾರು ಪ್ರೊಫೆಷನಲಾಗಿ ತೊಗೋತಾರೆ ಅವ್ರ ರಿಸಲ್ಟ್ ಇಷ್ಟ ಆದಮೇಲೆ ಅವ್ರು ಪ್ರೊಫೆಷನಲಾಗಿ ತೊಗೋಬೇಕು. ಇಲ್ಲಿ ಯಾರು ಪ್ರಾಡಕ್ಟ್ನ you
okay friends, ಇವಾಗ ಮನೆಗೆ ಬಂದ್ವಿ. ನೈನ್ ಟ್ವೆಂಟಿ ಆಗಿದೆ ಸಂಜೆ ನೈಟು. ಮತ್ತೆ ಅಲ್ಲಿ ಮಧ್ಯಾಹ್ನ ಮೇಲೆ ವೀಡಿಯೋ ಮಾಡೋದಕ್ಕಾಗಿಲ್ಲ, ಯಾಕೆಂದರೆ ನಿತ್ಯಂಗೆ ಸ್ವಲ್ಪ ನಿದ್ದೆ ಟೈಮಲ್ಲಿ ಒಂದು ಸ್ವಲ್ಪ ಕ್ಯಾಂಕ್ರಿ ಮಾಡ್ತಿರ್ತಾಳೆ, ಅಳ್ತಿರ್ತಾಳೆ. ಸೊ ಆಮೇಲೆ ಬಂದು ನಾ ತ್ರೀ ತರ್ಟಿಗೆ ಅಲ್ಲಿಂದ ಹೊರಟ್ವಿ. ಹಾಂ, ತ್ರೀ ತರ್ಟಿಗೆ ಹೊರಟ್ಬಿಟ್ಟು ಬಸ್ಸಿನ ಇಲ್ಲಿ ರೀಚ್ ಆಗೋಷ್ಟರಲ್ಲಿ ನೈನ್ ಓ ಕ್ಲಾಕ್ ಆಯಿತು. ಮನೆಗೆ ಬರೋಷ್ಟರಲ್ಲಿ ನೈನ್ ಫಿಫ್ಟೀನ್ ಆಯಿತು. ಇವಾಗ ಬಂದು ಅಂದರೆ ಬಿಸಿಲಲ್ಲಿ ಮಖ ಸ್ವಲ್ಪ ಟ್ಯಾನ್ ಇರುತ್ತಲ್ವ, ಸ್ವಲ್ಪ ಫೇಸ್ ವಾಶ್ ಮಾಡಿ ಟೋನರ್ ಹಾಕ್ಕೊಂಡಿದ್ದೀನಿ. ಇನ್ಮೇಲೆ ವೀಡಿಯೋನ ಮಾಡ್ತೀನಿ. ನನ್ನ ಕೈಲಿ ಎಷ್ಟು ಆಗುತ್ತೋ ಅಷ್ಟು ವೀಡಿಯೋನ ಮಾಡಿ ಹಾಕ್ತೀನಿ. ನಂದು ಫೋನಿಂದು ಫ್ರಂಟ್ ಕ್ಯಾಮ್ರಾ ಇರಲಿಲ್ಲ, ಸೊ ಹಾಗಾಗಿ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಸೊ ಇನ್ಮೇಲೆ ವೀಡಿಯೋನ ಮಾಡ್ತೀನಿ. ಆಮೇಲೆ ಬಂದು ನೆಕ್ಸ್ಟ್ ವೀಡಿಯೋ ನಾನು twenty one days weight loss ಚಾಲೆಂಜ್ನ ಮಾಡ್ತೀನಿ, ಓಕೆನಾ? ಈಗ ಹರ್ಬಲೈಫ್ ಪ್ರಾಡಕ್ಟ್ಸ್ ಬಗ್ಗೆ ನೆಗೆಟಿವ್ ಥಾಟ್ಸು ತುಂಬ ಜನಕ್ಕಿದೆ, ತುಂಬ ಜನ ರೂಮರ್ಸ್ ಮಾಡ್ತಿರ್ತಾರಲ್ವ. ನಾನು ಈ ಒನ್ ಇಯರ್ ಯೂಸ್ ಮಾಡಿದ್ದೀನಲ್ವ, ಒನ್ ಇಯರಿಂದ ಯೂಸ್ ಮಾಡ್ತಾಯಿದ್ದೀನಿ ನೋಡಿ, ಈಗಲೂ ಯೂಸ್ ಮಾಡ್ತಾಯಿದ್ದೀನಿ, ಓಕೆನಾ? ನನಗೆ ಅದರಿಂದ ಏನೇನು ಯೂಸ್ ಆಯಿತು, ಏನೇನು ಎಲ್ಪ್ ಆಯಿತು ನನಗೆ, ನಾನು ಡಾಕ್ಟರ್ ಸಜೆಷನ್ ತೊಗೊಂಡೇ ಯೂಸ್ ಮಾಡ್ತಾಯಿರೋದು, ಓಕೆನಾ? ನಿಮ್ಗೆ ಗೊತ್ತಿರೋಂಗೆ ನನಗೆ ಪ್ರೆಗ್ನೆನ್ಸಿಲಿ ಥೈರಾಯ್ಡ್ ಬಂದಿದ್ದು. ಸೊ ನಾನು ಡಾಕ್ಟರ್ನ ಸಜೆಸ್ಟ್ ಮಾಡೇ ನಾನು ಶೇಕ್ನ ಕಂಟಿನ್ಯೂ ಮಾಡಿದ್ದು, ಓಕೆನಾ? ಅವ್ರು ಹೇಳಿದ ಮೇಲೆ ನಾನು ತೊಗೊಂಡಿದ್ದು. ಬಟ್ ನೆ ಕೆಲವೊಬ್ರು ಯಾಕೆ ನೆಗೆಟಿವ್ ಆಗಿ ಹೇಳ್ತಾರೆ ಅನ್ನೋದಕ್ಕೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ಇವಾಗ ನೆಕ್ಸ್ಟ್ ವೀಡಿಯೋ ಬಂದು ಈ ವಿ ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ವೀಡಿಯೋ ಬಂದು twenty one days weight loss challenge. ಇವಾಗ ನಂದು ಏನಿದೆ ವೆಯ್ಟು, ಅದಕ್ಕೆ ಟ್ವೆಂಟಿ ಒನ್ ಡೇಸ್ ಇದನ್ನು ಯಾವ ಥರ ಫಾಲೋ ಅಪ್ ಮಾಡ್ತೀನಿ ನಾನು, ಕಮ್ಯುನಿಟಿ ಯಾವ ಥರ ಎಲ್ಪ್ ಮಾಡುತ್ತೆ ಇದಕ್ಕೆ, ಪ್ರಾಡಕ್ಟ್ಸ್ ಜೊತೆ ಕಮ್ಯುನಿಟಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನಾನು ಮಾತ್ರ ಅಲ್ಲ, ನಮ್ಮ ಮನೇಲಿರೋರೆಲ್ಲರೂ ಕೂಡ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೀವಿ. ಇವನ್ ನಿತ್ಯನೂ ಕೂಡ ಯೂಸ್ ಮಾಡ್ತಾಳೆ ನೋಡಿ, ಬೇಕಾದರೆ ನಿಮ್ಮ ಶೇಕ್ನ ಕುಡಿತಾಳೆ, ಓಕೆನಾ? ನಾನು ಸ್ವಲ್ಪ ಬಿಸಿಲು ಜಾಸ್ತಿ ಅಲ್ವ ಈಗ, ಸ್ಕಿನ್ ನೋಡಿ ಯಾವ ಥರ ಟ್ಯಾನ್ ಆಗಿದೆ ಅಂತ, ಅದನ್ನು ಸರಿ ಮಾಡ್ಕೊಳ್ಳಿ, ಓಕೆನಾ? ನಾನು ಮತ್ತೆ ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Okay, bye.